ಅಮೆರಿಕದ ನೆಟೋಯೇತರ ಪ್ರಮುಖ ಮಿತ್ರ ರಾಷ್ಟ್ರ ಖತರ್ ಮೇಲಿನ ದಾಳಿ ಕೊಲ್ಲಿಯಲ್ಲಿ ಅಮೆರಿಕದ ಭದ್ರತಾ ಖಾತ್ರಿಗಳ ಭ್ರಮೆಯನ್ನ ಛಿದ್ರಗೊಳಿಸಿದೆಯಾ? ಸೌದಿ ಅರೇಬಿಯಾ ಮತ್ತೆ ಯುಎಇ ಅಂತ ಹಳೆಯ ಪ್ರತಿಸ್ಪರ್ಧಿಗಳು ಖತರ್ಗೆ ಬೆಂಬಲ ನೀಡೋದಕ್ಕೆ ಧಾವಿಸ್ತಾ ಇರೋದು ಇಸ್ಲಾಮಿಕ್ ನೆಟೋ ಅನ್ನುವಂಥ ವರ್ಷಗಳ ಕನಸನ್ನ ಸಾಕಾರಗೊಳಿಸುತ್ತಾ? ತನ್ನದೇ ಮಿತ್ರ ರಾಷ್ಟ್ರದ ಮೇಲಿನ ದಾಳಿಗೆ ಅಮೆರಿಕದ ಸೌಮ್ಯ ಪ್ರತಿಕ್ರಿಯೆ ಮಧ್ಯಪ್ರಾಚ್ಯದಲ್ಲಿನ ಅದರ ಪ್ರಭಾವದ ಕೊನೆಯನ್ನ ಸೂಚಿಸ್ತಾ ಇದೆಯಾ? ಇದು ಚೀನಾ, ಟರ್ಕಿ ಅಂತಹ ಶಕ್ತಿಗಳಿಗೆ ಹೊಸ ಅವಕಾಶದ ಬಾಗಿಲನ್ನು ತೆರೆಯುತ್ತಾ? ಖತರ್ ಮೇಲಿನ ಇಸ್ರೇಲ್ ದಾಳಿ ಹೆಚ್ಚು ಅಪಾಯಕಾರಿ ಶಸ್ತ್ರಾಸ್ತ್ರ ಸ್ಪರ್ಧೆ ಮತ್ತೆ ಭವಿಷ್ಯದ ಸಂಘರ್ಷದ ಆರಂಭಿಕ ಸೂಚನೆನ? ಎಲ್ಲರೂ ಸಾಮೂಹಿಕ ರಕ್ಷಣೆಯ ಬಗ್ಗೆ ಮಾತಾಡ್ತಾ ಇರುವಾಗ ಅದನ್ನ ನಿಜವಾಗಿನೂ ಯಾರು ಮುನ್ನಡೆಸ್ತಾರೆ? ಸೌದಿ ಅರೇಬಿಯಾ, ಟರ್ಕಿ ಮತ್ತೆ ಇರಾನ್ನಂಥ ಪ್ರತಿಸ್ಪರ್ಧಿಗಳ ನಡುವಿನ ನಾಯಕತ್ವದ ಪ್ರಶ್ನೆ ಈ ಹೊಸ ಮೈತ್ರಿಕೂಟವನ್ನ ಅದು ಹುಟ್ಟೋ ಮೊದಲೇನೆ ಕೊಲ್ಲುತ್ತಾ? ಮೊನ್ನೆ ಖತರ್ ಮೇಲೆ ಇಸ್ರೇಲ್ ದಾಳಿ ನಡೆಸಿದ ಬಳಿಕದ ಬೆಳವಣಿಗೆಗಳು ಹಾಗೆ ಅವು ಎತ್ತಿರುವಂತಹ ಗಂಭೀರ ಪ್ರಶ್ನೆಗಳನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಖತರ್ ಮೇಲಿನ ಇಸ್ರೇಲ್ ದಾಳಿಯ ನಂತರ ಐವತ್ತಕ್ಕೂ ಹೆಚ್ಚು ಇಸ್ಲಾಮಿಕ್ ರಾಷ್ಟ್ರಗಳ ಒಂದು ಮಹತ್ವದ ಶೃಂಗಸಭೆ ನಡೆಯಿತು. ಖತರ್ನ ರಾಜಧಾನಿ ದೋಹಾದಲ್ಲಿ ನಡೆದಂತಹ ಸಭೆಯಲ್ಲಿ ಅರಬ್ ಲೀಗ್ ಮತ್ತೆ ಒ I C ಅಂದ್ರೆ ಇಸ್ಲಾಮಿಕ್ ದೇಶಗಳ ಸಂಘಟನೆಯ ಪ್ರತಿನಿಧಿಗಳು ಅಲ್ಲಿ ಉಪಸ್ಥಿತರಿದ್ದರು. ದೋಹಾ ಮೇಲಿನ ಇಸ್ರೇಲಿ ದಾಳಿಗೆ ಜಂಟಿ ಪ್ರತಿಕ್ರಿಯೆಯನ್ನ ರೂಪಿಸೋದಿಕ್ಕೆ ಈ ಎರಡು ಗುಂಪುಗಳನ್ನು ಅಲ್ಲಿ ಕರೆಯಲಾಗಿತ್ತು. ಭಾನುವಾರದಿಂದ ಮಂಗಳವಾರದವರೆಗೆ ನಡೆದಂತಹ ಈ ಸಭೆಗೂ ಮೊದಲು ಸಭೆ ನಡೆಯೋದ್ರ ಬಗ್ಗೆನೇ ಊಹಾಪೋಹಗಳಿದ್ವು. ಯಾಕಂದ್ರೆ ಕೆಲವು ವಲಯಗಳು ಅರಬ್ ನೆಟೋ ಅಥವಾ ಇಸ್ಲಾಮಿಕ್ ನೆಟೋ ಪರಿಕಲ್ಪನೆ ಬಗ್ಗೆಗೆ ಚರ್ಚೆ ಮಾಡ್ತಾ ಇದ್ವು. ಇದ್ರ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳಲಾಗತ್ತಾ ಅಥವಾ ಇಲ್ವಾ ಅನ್ನೋದ್ರ ಕುರಿತು ಸಾಕಷ್ಟು ಊಹಾಪೋಹಗಳಿದ್ವು. ಈಗ ಸಭೆ ಮುಗಿದಿದೆ. ಇಸ್ಲಾಮಿಕ್ ನೆಟೋ ಅನ್ನೋದು ಪರಿಕಲ್ಪನೆಯನ್ನು ದಾಟಿ ನಿಜವಾಗಿಯೂ ರೂಪುಗೊಳ್ಳಬಹುದಾ ಅನ್ನೋದು ಈಗಿನ ಕುತೂಹಲ ಆಗಿದೆ. ಮೂಲತಃ ನೆಟೋ ಸಾಮೂಹಿಕ ಭದ್ರತೆಯನ್ನ ಚರ್ಚಿಸಿದಂಥ ಒಂದು ಸಂಘಟನೆಯಾಗಿತ್ತು. ಇಲ್ಲಿ ಸ್ಪಷ್ಟವಾಗಿ ಹೆಚ್ಚು ಶಕ್ತಿಶಾಲಿ ಮತ್ತೆ ಅಪಾಯಕಾರಿ ಶತ್ರು ನಮ್ಮನ್ನ ಎದುರಿಸಿದಾಗ ಮಾತ್ರ ಅಂತಹ ಸಂಘಟನೆ ಒಂದು ಅಸ್ತಿತ್ವಕ್ಕೆ ಬರುತ್ತೆ. ಆ ಅಪಾಯಕಾರಿ ಶತ್ರು ಮಧ್ಯಮ ಶತ್ರುವಾಗಿದ್ದಾಗ ಯಾವುದೇ ದೇಶವು ಅದನ್ನ ಪ್ರತ್ಯೇಕವಾಗಿ ಎದುರಿಸೋದಕ್ಕೆ ತುಂಬಾ ಕಷ್ಟಕರ ಆಗುತ್ತೆ. ಆದ್ರಿಂದಾನೇ ನೆಟೋದ ಮೂಲಾಧಾರವಾಗಿರೋದೇ ಈ ಜಂಟಿ ರಕ್ಷಣಾ ಕಾರ್ಯವಿಧಾನ. ಹಾಗಾದ್ರೆ ಈಗ ಇಸ್ಲಾಮಿಕ್ ನೆಟೋ ಒಡಮೂಡುತ್ತಾ? ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾದಂಥ ಪ್ರಮುಖ ವಿಷಯ ಏನು ಅಂತ ಅಂದ್ರೆ, ನೆಟೋ ರೂಪುಗೊಂಡಾಗ ಅದ್ರ ಪ್ರಮುಖ ಪರಿಕಲ್ಪನೆಗಳಲ್ಲಿ ಒಂದಾಗಿದ್ದದ್ದೇ ಆಂತರಿಕ ಬಿರುಕುಗಳು ಹಾಗೆ ಆಂತರಿಕ ಸಂಘರ್ಷಗಳನ್ನ ಮೊದಲು ಪರಿಹರಿಸೋದಾಗಿತ್ತು. ಇನ್ನು ಎರಡನೇ ಮಹಾಯುದ್ಧ ಭುಗಿಲೆದ್ದ ಹೊತ್ತಿನಲ್ಲಿ ಎಲ್ಲಾ ಯುರೋಪಿಯನ್ ರಾಷ್ಟ್ರಗಳು ಪರಸ್ಪರ ಕಿತ್ತು ತಿನ್ನುವಂತ ಹಂತದಲ್ಲಿದ್ವು. ಹಾಗಾಗಿ ಅದರ ನಂತರ ತಕ್ಷಣನೇ ಈ ಸಾಮೂಹಿಕ ರಕ್ಷಣೆಯ ಕಲ್ಪನೆ ಅಷ್ಟು ಸುಲಭ ಆಗಿರಲಿಲ್ಲ.
ಆರಂಭದಲ್ಲಿ ನೆಟೋ ಸದಸ್ಯ ರಾಷ್ಟ್ರಗಳು ತಮ್ಮೊಳಗಿನ ಎಲ್ಲ ರಾಜಕೀಯ, ರಾಜತಾಂತ್ರಿಕ, ಗಡಿ ಮತ್ತೆ ಆರ್ಥಿಕ ಸಮಸ್ಯೆಗಳನ್ನ ಪರಿಹರಿಸಿಕೊಂಡ್ವು. ಅದಾದ ನಂತರ ನೆಟೋ ಪರಿಕಲ್ಪನೆ ರೂಪುಗೊಳ್ತು. ಇಂದಿಗೂ ಕೂಡ ನೆಟೋ ಸದಸ್ಯತ್ವ ಬಯಸುವಂತಹ ರಾಷ್ಟ್ರ ತನ್ನ ನೆರೆಹೊರೆಯವರೊಂದಿಗೆ ಅಥವಾ ಯಾವುದೇ ಇತರ ನೆಟೋ ಸದಸ್ಯ ದೇಶಗಳೊಂದಿಗೆ ಯಾವುದೇ ಮೂಲಭೂತ ಸಂಘರ್ಷ ಹೊಂದಿರದೇ ಇರೋದು ಇಲ್ಲಿ ನಿರ್ಣಾಯಕ ಆಗುತ್ತೆ. ಯಾವುದೇ ಬಗೆಹರಿಯದ ಸಂಘರ್ಷ ಇರಬಾರ್ದು. ಇಸ್ಲಾಮಿಕ್ ನೆಟೋ ಇಲ್ಲಿನೇ ವಿಫಲಗೊಳ್ಳುತ್ತೆ. ಆದರೂ ಖತರ್ ಮೇಲಿನ ದಾಳಿಯ ನಂತರ ಸೌದಿ ಅರೇಬಿಯಾ ಮತ್ತೆ ಯು ಎ ಇ ಪ್ರತಿನಿಧಿಗಳು ಒಟ್ಟಿಗೆ ಬಂದ್ರು ಅನ್ನೋದು ಇಲ್ಲಿ ಬಹಳ ಮುಖ್ಯವಾದಂಥ ಬೆಳವಣಿಗೆ ಇದು. ಕೆಲವೇ ವರ್ಷಗಳ ಹಿಂದೆ ಈ ದೇಶಗಳು ಜಂಟಿಯಾಗಿ ಖತರ್ ವಿರುದ್ಧ ದಿಗ್ಬಂಧನವನ್ನು ವಿಧಿಸಿದ್ವು. ಈಗ ಅವುಗಳ ನಡುವೆ ಸಮಸ್ಯೆ ಇಲ್ಲದ ಹಾಗೆ ಕಾಣಿಸ್ತಾ ಇರೋದು ಇಸ್ಲಾಮಿಕ್ ನೆಟೋ ಸಾಕಾರಗೊಳ್ಳುವಂತಹ ಒಂದು ನಿರೀಕ್ಷೆಯನ್ನ ಹುಟ್ಟುಹಾಕಿದೆ. ಈ ಹಠಾತ್ ಬದಲಾವಣೆಗೆ ಕಾರಣ ಇಲ್ಲಿ ಸ್ಪಷ್ಟವಾಗಿದೆ. ಅಮೆರಿಕದ ಭದ್ರತಾ ಖಾತರಿಗಳ ಮೇಲಿನ ನಂಬಿಕೆ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ದಶಕಗಳಿಂದ ಈ ಕೊಲ್ಲಿ ರಾಷ್ಟ್ರಗಳು ತಮ್ಮ ಭದ್ರತೆಗಾಗಿ ವಾಷಿಂಗ್ಟನ್ ಅನ್ನು ಅವಲಂಬಿಸಿದ್ವು. ಆದ್ರೆ ಅಮೆರಿಕದ ಪ್ರಮುಖ ನ್ಯಾಟೋಯೇತರ ಮಿತ್ರ ರಾಷ್ಟ್ರವಾದಂಥ ಖತರ್ ಮೇಲೆ ಇಸ್ರೇಲ್ ನೇರ ದಾಳಿ ನಡೆಸಿದಾಗ ಅಮೆರಿಕದ ಪ್ರತಿಕ್ರಿಯೆ ಕೇವಲ ಸೌಮ್ಯ ಖಂಡನೆಗೆ ಮಾತ್ರನೇ ಸೀಮಿತ ಆಯಿತು. ಇದು ಕೇವಲ ಖತರ್ಗೆ ಮಾತ್ರ ಅಲ್ಲ, ಇಡೀ ಪ್ರದೇಶಕ್ಕೆ ದೊಡ್ಡ ಆಘಾತವನ್ನ ನೀಡಿದೆ. ಅಮೆರಿಕವು ಇನ್ನು ಮುಂದೆ ತಮ್ಮ ರಕ್ಷಣೆಗೆ ಬರೋದಿಲ್ಲ ಅನ್ನುವಂಥ ಒಂದು ಕಠೋರ ಸತ್ಯವು ಸೌದಿ ಅರೇಬಿಯಾ ಮತ್ತೆ ಯು ಎ ಅಂಥ ದೇಶಗಳನ್ನ ತಮ್ಮ ಹಳೆಯ ವೈಷಮ್ಯವನ್ನ ಬದಿಗಿಟ್ಟು ಪ್ರಾದೇಶಿಕ ಪರಿಹಾರವನ್ನ ಹುಡುಕುವಂತೆ ಮಾಡಿದೆ. ಇನ್ನು ಮುಂದಿನ ಸಭೆ ಪರ್ಷಿಯನ್ ಕೊಲ್ಲಿ ರಾಷ್ಟ್ರಗಳ ಸಮನ್ವಯ ಸಭೆಯಾಗಲಿದೆ. ಅಲ್ಲಿ ಮಿಲಿಟರಿ ಜಂಟಿ ಮಿಲಿಟರಿ ಒಪ್ಪಂದವನ್ನ ಪುನರುಜ್ಜೀವನಗೊಳಿಸೋದ್ರ ಬಗ್ಗೆ ಚರ್ಚೆ ನಡೆಯಲಿದೆ. ಅಂದ್ರೆ ಪರಸ್ಪರ ಮಿಲಿಟರಿ ಒಪ್ಪಂದ, ಒಂದು ದೇಶ ಮತ್ತೊಂದು ದೇಶದಿಂದ ದಾಳಿಗೊಳಗಾದಾಗ ಅದರ ನೆರವಿಗೆ ಬರುತ್ತೆ. ಅದನ್ನ ಪುನರುಜ್ಜೀವನಗೊಳಿಸುವಂತಹ ಒಂದು ನಿಟ್ಟಿನ ಚರ್ಚೆಗಳು ಅಲ್ಲಿ ನಡೀತಾ ಇವೆ. ಆದ್ರೆ ಇವೆಲ್ಲಾನು ಇನ್ನು ಆರಂಭಿಕ ಹಂತದಲ್ಲಿವೆ. ಈ ಬೆಳವಣಿಗೆಯು ಮಧ್ಯಪ್ರಾಚ್ಯದಲ್ಲಿ ಅಮೆರಿಕಾದ ಪ್ರಭಾವದ ಅಂತ್ಯದ ಒಂದು ಸ್ಪಷ್ಟ ಸಂಕೇತ ಆಗಿದೆ. ವಾಷಿಂಗ್ಟನ್ನ ಈ ನಿಷ್ಕ್ರಿಯತೆ ಚೀನಾ ಮತ್ತೆ ಟರ್ಕಿ ಅಂತ ಹೊಸ ಶಕ್ತಿಗಳಿಗೆ ಬಾಗಿಲು ತೆರೆದಿದೆ. ಚೀನಾ ಈಗಾಗಲೇ ಸೌದಿ ಅರೇಬಿಯಾ ಮತ್ತೆ ಇರಾನ್ ನಡುವೆ ಶಾಂತಿ ಒಪ್ಪಂದ ಮಾಡಿಸುವ ಮೂಲಕ ತನ್ನ ರಾಜತಾಂತ್ರಿಕತೆ ಶಕ್ತಿಯನ್ನ ಪ್ರದರ್ಶಿಸಿದೆ. ಆರ್ಥಿಕ ಸಹಕಾರ ಮತ್ತೆ ಹಸ್ತಕ್ಷೇಪರಹಿತ ನೀತಿಯನ್ನ ಮುಂದಿಟ್ಕೊಂಡು ಚೀನಾ ಈ ಪ್ರದೇಶದಲ್ಲಿ ಅಮೆರಿಕ ಪರ್ಯಾಯವಾಗಿ ತನ್ನನ್ನು ತಾನು ಸ್ಥಾಪಿಸ್ಕೊಳ್ತಾ ಇದೆ. ಹಾಗೆ ಮತ್ತೊಂದು ಕಡೆಗೆ ಟರ್ಕಿ ತನ್ನ ಮಿಲಿಟರಿ ಮತ್ತೆ ರಾಜಕೀಯ ಪ್ರಭಾವವನ್ನು ಬಳಸಿಕೊಂಡು ಸುನ್ನಿ ಜಗತ್ತಿನ ನಾಯಕನಾಗೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಈ ಹೊಸ ಶಕ್ತಿಗಳ ಉದಯ ಈ ದೇಶದ ಭದ್ರತಾ ಸಮೀಕರಣವನ್ನ ಶಾಶ್ವತವಾಗಿ ಬದಲಾಯಿಸ್ತಾ ಇದೆ. ಆದ್ರೆ ಈ ಹೊಸ ಮೈತ್ರಿಯ ಹಾದಿ ಅಷ್ಟು ಸುಲಭ ಇಲ್ಲ. ಕೆಲವರು ಈ ಸಭೆಗಾಗಿ ಆಶಿಸ್ತಿದ್ರು. ಅರಬ್ ಲೀಗ್ನ ಸಂಪೂರ್ಣ ಇತಿಹಾಸವನ್ನ ನೋಡಿದ್ರೆ ಅದು ಒಳ ಜಗಳಗಳಿಂದ ಕೂಡಿದೆ. ಅರಬ್ ಲೀಗ್ ಆಂತರಿಕ ದ್ರೋಹಗಳು ಮತ್ತೆ ಅಪನಂಬಿಕೆಗಳ ಒಂದು ದೀರ್ಘ ಇತಿಹಾಸವನ್ನ ಹೊಂದಿದೆ. ಈ ಐತಿಹಾಸಿಕ ಮಾದರಿ ಪ್ರಸ್ತುತ ರಾಜತಾಂತ್ರಿಕ ಮತ್ತೆ ಭದ್ರತಾ ನಡೆಯ ಮೇಲೆ ಪ್ರಭಾವವನ್ನ ಬೀರ್ತಾನೆ ಇದೆ. ಇದು ಸಾಮೂಹಿಕ ಮೈತ್ರಿಯಲ್ಲಿ ನಂಬಿಕೆ ಮತ್ತೆ ಸಹಕಾರವನ್ನು ಸುಲಭವಾಗಿ ಸಾಧಿಸೋದಿಕ್ಕೆ ಬಿಡೋದಿಲ್ಲ. ಭಾರತದಲ್ಲಿ ಸ್ಥಳೀಯ ಹಿಂದೂಗಳನ್ನ ಸಮಾಧಾನ ಪಡಿಸೋದಿಕ್ಕೆ ಅದು ಇಸ್ರೇಲನ್ನ ಬೆಂಬಲಿಸುತ್ತೆ.
ಆದ್ರೆ ಅದನ್ನು ಮೀರಿ ಇಸ್ರೇಲ್ನ ಸಂಪರ್ಕಗಳ ಮೂಲಕ ಅಮೆರಿಕಾದಲ್ಲಿ ನಮ್ಮ ಪರವಾದ ನಿಲುವನ್ನ ರೂಪಿಸಬಹುದು ಅನ್ನೋದು ಲೆಕ್ಕಾಚಾರ. ಯು ಎ ಇ ಆಗಿರ್ಲಿ ಅಥವಾ ಬಹರೇನ್ ಆಗಿರ್ಲಿ ಅಥವಾ ಇಲ್ಲಿ ವಾಸ್ತವವಾಗಿ ಮೊರಾಕೊ ಆಗಿರ್ಲಿ, ಈ ದೇಶಗಳೆಲ್ಲ ಇಸ್ರೇಲ್ನೊಂದಿಗೆ ಬಲವಾದ ಸಂಬಂಧವನ್ನ ಬೆಳೆಸ್ಕೊಂಡ್ವು. ಅಮೆರಿಕಾದಲ್ಲಿ ಅನುಕೂಲಗಳನ್ನ ಪಡೆಯೋದಿಕ್ಕೆ ಯಹೂದಿ ಲಾಬಿ, ಅವರ ಸೆನೆಟರ್ಗಳು ಮತ್ತೆ ಅವರ ಎಲ್ಲಾ ಜನರೊಂದಿಗೆ ಪ್ರಭಾವ ಬೀರೋದು ಇಸ್ರೇಲ್ನೊಂದಿಗಿನ ಈ ನಂಟಿನ ಉದ್ದೇಶ ಆಗಿತ್ತು. ಈಗ ಆ ಭದ್ರತಾ ವ್ಯವಸ್ಥೆ ಕುಸಿದು ಹೋಗಿದೆ. ಆದ್ರೆ ಟ್ರಂಪ್ ಇದು ಮತ್ತೆ ಸಂಭವಿಸೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅವರ ಈ ಮಾತಿಗೆ ಯಾವುದೇ ಮೌಲ್ಯ ಇಲ್ಲ. ಹಾಗಾದ್ರೆ ಅಂತಹ ಪರಿಸ್ಥಿತಿಯಲ್ಲಿ ಯಾವ ಪರ್ಯಾಯವನ್ನ ರೂಪಿಸಲಾಗತ್ತೆ? ಈ ಅರಬ್ ದೇಶಗಳ ಸ್ವಂತ ಹಿತಾಸಕ್ತಿಗಳು ಸಾಮೂಹಿಕ ಹಿತಾಸಕ್ತಿಗಳಿಗಿಂತ ಹೆಚ್ಚು ಮುಖ್ಯ ಆಗತ್ತೆ. ಅದಕ್ಕಾಗಿಯೇ ಈ ಜಂಟಿ ಪ್ರತಿಕ್ರಿಯೆ ಬಗ್ಗೆ ಯಾವುದೇ ಮಾತುಕತೆ ನಡೆದಿಲ್ಲ. ಅಂದ್ರೆ ಈ ದೇಶಗಳಲ್ಲಿ ಯಾವುದೇ ದೇಶ ಇಸ್ರೇಲ್ಗೆ ತೈಲ ಮತ್ತೆ ಅನಿಲ ಮಾರಾಟ ಮಾಡೋದಿಲ್ಲ ಅಂತ ಸರಳವಾಗಿ ಹೇಳಿದ್ರೆ ಇಸ್ರೇಲ್ ನಾಳೆ ಕುಸಿಯುತ್ತೆ. ಟರ್ಕಿಯ ವಿಷಯದಲ್ಲಿ ಅದರ ಮಾತಿಗೂ ಕೃತಿಗೂ ವ್ಯತ್ಯಾಸ ಇದೆ. ಇದು ಇಸ್ರೇಲ್ ಅನ್ನ ರಾಜಕೀಯವಾಗಿ ಟೀಕೆ ಮಾಡ್ತಾನೆ, ಅದರೊಂದಿಗೆ ತನ್ನ ಪ್ರಮುಖ ಆರ್ಥಿಕ ಸಂಬಂಧಗಳನ್ನ ಮುಂದುವರಿಸಿದೆ. ಅಂದ್ರೆ ಈಗ ಉದಾಹರಣೆಗೆ ಅಜರ್ಬೈಜಾನ್ನಿಂದ ಬರುವಂತಹ ತೈಲವನ್ನ ತನ್ನ ಬಂದರುಗಳ ಮೂಲಕ ಇಸ್ರೇಲ್ಗೆ ಸಾಗಿಸೋದಿಕ್ಕೆ ಟರ್ಕಿ ಒಂದು ಪ್ರಮುಖ ಮಾರ್ಗ ಆಗಿದೆ. ಈ ವ್ಯಾಪಾರವು ಹಲವು ವರ್ಷಗಳಿಂದ ಇಸ್ರೇಲ್ನ ಇಂಧನ ಭದ್ರತೆಗೆ ಪರೋಕ್ಷವಾಗಿ ಬೆಂಬಲ ನೀಡ್ತಾನೆ ಬಂದಿದೆ. ಅದನ್ನ ಮಾಡೋದಕ್ಕೆ ಸಾಧ್ಯ ಆಗದೇ ಇದ್ರೆ ಅಂಥ ಪರಿಸ್ಥಿತಿಯಲ್ಲಿ ಯಾವುದೇ ನೆಟೋ ಕಲ್ಪನೆ ನೂರಕ್ಕೆ ನೂರು ವಂಚನೆಯಾಗಿದೆ. ಇದಲ್ಲದೆ ಖತರ್ ಮೇಲಿನ ದಾಳಿ ಒಂದು ಅಪಾಯಕಾರಿ ಶಸ್ತ್ರಾಸ್ತ್ರ ಸ್ಪರ್ಧೆಗೆ ನಾಂದಿ ಹಾಡಬಹುದು. ಅಮೆರಿಕದ ರಕ್ಷಣೆ ಇಲ್ಲ ಅಂತ ಅಂದಮೇಲೆ ಪ್ರತಿಯೊಂದು ದೇಶನೂ ತನ್ನದೇ ಆದಂಥ ಮಿಲಿಟರಿ ಸಾಮರ್ಥ್ಯವನ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡುತ್ತೆ. ಸೌದಿ ಅರೇಬಿಯಾ ಈಗಾಗಲೇ ಪರಮಾಣು ಕಾರ್ಯಕ್ರಮದ ಬಗ್ಗೆ ಆಸಕ್ತಿಯನ್ನ ತೋರಿಸಿದೆ. ಇಂತಹ ದಾಳಿಗಳೇನಾದ್ರೂ ಪುನರಾವರ್ತನೆ ಆದ್ರೆ ಇಡೀ ಪ್ರದೇಶವು ಮತ್ತಷ್ಟು ಅಸ್ಥಿರಗೊಂಡು ವಿನಾಶಕಾರಿ ಸಂಘರ್ಷದತ್ತ ಸಾಗುವಂತಹ ಅಪಾಯ ಇದೆ. ಕೆಲವು ಮುಸ್ಲಿಂ ದೇಶಗಳು ಸಾಮಾನ್ಯೀಕರಣಕ್ಕೆ ಹೆಚ್ಚು ಉತ್ಸುಕವಾಗಿವೆ. ಇಲ್ಲಿ ಇಲ್ಲಿ ಸಾಮಾನ್ಯೀಕರಣ ಅಂತ ಅಂದ್ರೆ ದಶಕಗಳಿಂದ ಇಸ್ರೇಲ್ ಮೇಲೆ ಹೇರಲಾಗಿದ್ದಂಥ ರಾಜಕೀಯ ಮತ್ತೆ ಆರ್ಥಿಕ ಬಹಿಷ್ಕಾರವನ್ನ ಕೊನೆಗೊಳಿಸಿ ಅದರೊಂದಿಗೆ ಪೂರ್ಣ ಪ್ರಮಾಣದ ರಾಜತಾಂತ್ರಿಕ ವ್ಯಾಪಾರ ಮತ್ತೆ ಸಾಂಸ್ಕೃತಿಕ ಸಂಬಂಧಗಳನ್ನು ಸ್ಥಾಪಿಸುವಂಥ ಪ್ರಕ್ರಿಯೆ ಆಗಿದೆ. ಅಂದ್ರೆ ಇಸ್ರೇಲ್ ಅನ್ನ ಒಂದು ಸಾರ್ವಭೌಮ ರಾಷ್ಟ್ರ ಅಂತ ಅಧಿಕೃತವಾಗಿ ಒಪ್ಕೊಳ್ಳುವಂಥ ಪ್ರಕ್ರಿಯೆ ಇದು. ತೈಲ ಮಾರಾಟ ಸ್ಥಗಿತದಂತಹ ಕ್ರಮಗಳು ಈ ಸಾಮಾನ್ಯೀಕರಣ ಪ್ರಕ್ರಿಯೆಯನ್ನ ಅಪಾಯಕ್ಕೆ ಸಿಲುಕಿಸುತ್ತವೆ ಅನ್ನೋದು ಅವುಗಳ ಕಳವಳ ಆಗಿದೆ. ಇದು ಅವುಗಳ ಜಂಟಿ ಸಂವಹನದಲ್ಲಿ ಸ್ಪಷ್ಟವಾಗಿತ್ತು. ಇಲ್ಲಿ ವಿಶೇಷವಾಗಿ ಲೆಬನಾನ್ನಲ್ಲಿ ಬಹುಪಾಲು ಸುನ್ನಿ ಮತ್ತೆ ಕ್ರಿಶ್ಚಿಯನ್ರಿದ್ದಾರೆ. ಕ್ರಿಶ್ಚಿಯನ್ ಆಗಿರುವಂತಹ ಅಧ್ಯಕ್ಷರು ತಮ್ಮ ದೇಶವನ್ನ ಮುನ್ನಡೆಸ್ತಾ ಇರುವಂತಹ ಸುನ್ನಿ ಆಗಿರುವ ಪ್ರಧಾನಿಯವರ ಹೇಳಿಕೆಗಳು ಅವರು ಸಾಮಾನ್ಯೀಕರಣದ ಬಗ್ಗೆ ಹೊಂದಿದಂತಹ ಆಸಕ್ತಿಯನ್ನ ಸೂಚಿಸಿದ್ವು. ಅರಬ್ ಶಾಂತಿ ಉಪಕ್ರಮಕ್ಕೆ ಮುಂದಾಗಿದ್ದು ಎರಡ್ ಸಾವಿರದ ಎರಡರಲ್ಲಿ ಸೌದಿ ಅರೇಬಿಯಾದ ನೇತೃತ್ವದಲ್ಲಿ. ಎರಡ್ ಸಾವಿರದ ಎರಡರಲ್ಲಿ ಪಶ್ಚಿಮ ದಂಡೆ ಮತ್ತೆ ಪೂರ್ವ ಜೆರುಸಲೇಮನ್ನ ರಾಜಧಾನಿಯಾಗಿಟ್ಕೊಂಡು ಸ್ವತಂತ್ರ ಪ್ಯಾಲೆಸ್ತೀನ್ ರಾಜ್ಯವನ್ನ ಸ್ಥಾಪಿಸಿದ್ರೆ ಮತ್ತೆ ಇಸ್ರೇಲ್ ಗೋಲನ್ ಹೈಟ್ಸ್ ಮತ್ತೆ ಶಿಯಾ ಫಾರ್ಮ್ಗಳಿಂದ ಹಿಂದೆ ಸರಿದ್ರೆ ಎಲ್ಲ ಅರಬ್ ರಾಷ್ಟ್ರಗಳು ಅದರೊಂದಿಗೆ ಸಂಪೂರ್ಣವಾಗಿ ಸಾಮಾನ್ಯವಾಗ್ತವೆ ಅಂತ ಹೇಳಲಾಯಿತು.
ಆ ವಿಷಯ ಬಹಳ ಹಿಂದೆನೆ ಮುಗಿದಿದೆ. ಇದರ ನಂತರ ಇತರ ಹಲವು ದೇಶಗಳನ್ನ ಆಕ್ರಮಿಸಿಕೊಳ್ಳಾಯಿತು, ಇತರ ಹಲವು ಸ್ಥಳಗಳಲ್ಲಿ ಆಕ್ರಮಣವನ್ನು ನಡೆಸಲಾಯಿತು. ಲೆಬನಾನ್ ಮತ್ತೆ ಸೌದಿ ಅರೇಬಿಯಾ ಎರಡೂ ಅದ್ರ ಬಗ್ಗೆ ಮಾತನಾಡ್ಕೊಂಡ್ವು. ಅಂದ್ರೆ ಅವರು ಇನ್ನೂ ಕೂಡ ಯಾವುದೋ ಒಂದು ರೀತಿಯಲ್ಲಿ ಇಸ್ರೇಲ್ ಜೊತೆಗೆ ಸಾಮಾನ್ಯೀಕರಣ ಸಂಭವಿಸಬೇಕು ಅಂತ ಬಯಸ್ತಾ ಇದ್ದಾರೆ. ಅವರು ಅದ್ರ ಬಗ್ಗೆ ಅತೃಪ್ತರಾಗಿಲ್ಲ. ಖತರ್ ಪ್ರಜೆಯೊಬ್ಬ ಕೊಲ್ಲಲ್ಪಟ್ಟಂತ ಒಂದು ಘಟನೆ ಈ ಅರಬ್ ದೇಶಗಳನ್ನ ಇಸ್ರೇಲ್ ಜೊತೆಗಿನ ಸಾಮಾನ್ಯೀಕರಣ ಪ್ರಕ್ರಿಯೆ ಸ್ವರೂಪವನ್ನೇ ಮರುಪರಿಶೀಲಿಸುವಂತೆ ಮಾಡಿದೆ. ಕೇವಲ ಆರ್ಥಿಕ ಮತ್ತು ರಾಜಕೀಯ ಸಂಬಂಧಗಳು ಇಲ್ಲಿ ಸಾಕಾಗೋದಿಲ್ಲ. ಇದ್ರ ಬದಲಾಗಿ ಭವಿಷ್ಯದಲ್ಲಿ ಇಂತಹ ದಾಳಿಗಳು ಮರುಕಳಿಸದಂತೆ ತಡೆಯುವಂತಹ ಒಂದು ಬಲವಾದ ಭದ್ರತಾ ಖಾತರಿಗಳ ಬಗ್ಗೆ ಮಾತುಕತೆ ನಡೆಸಬೇಕಾದಂತಹ ಅಗತ್ಯವನ್ನ ಅವರೀಗ ಮನಗಂಡಿದ್ದಾರೆ. ಈ ಮೈತ್ರಿಕೂಟದ ಮುಂದಿರುವಂತಹ ಅತಿ ದೊಡ್ಡ ಸವಾಲು ನಾಯಕತ್ವದ ಪ್ರಶ್ನೆ. ಸೌದಿ ಅರೇಬಿಯಾ, ಟರ್ಕಿ ಮತ್ತು ಇರಾನ್ ಈ ಮೂರೂ ದೇಶಗಳು ಇಸ್ಲಾಮಿಕ್ ಜಗತ್ತಿನ ನಾಯಕತ್ವಕ್ಕಾಗಿ ಪೈಪೋಟಿಯನ್ನ ನಡೆಸ್ತಾ ಇವೆ. ಸೌದಿ ಅರೇಬಿಯಾ ಸುನ್ನಿ ಅರಬ್ ಜಗತ್ತಿನ ನಾಯಕನಾಗಿ ತನ್ನನ್ನು ತಾನು ಪರಿಗಣಿಸುತ್ತೆ. ಟರ್ಕಿ ತನ್ನ ಆಟೋಮನ್ ಇತಿಹಾಸ ಮತ್ತೆ ಬೆಳೀತಾ ಇರುವಂತಹ ಮಿಲಿಟರಿ ಶಕ್ತಿಯೊಂದಿಗೆ ಪ್ರಾದೇಶಿಕ ಮಹಾಶಕ್ತಿಯಾಗೋದಕ್ಕೆ ಹವಣಿಸ್ತಾ ಇದೆ. ಹಾಗೆ ಇರಾನ್ ಶಿಯಾ ಬಣದ ನಿರ್ವಿವಾದಿತ ನಾಯಕ. ಹಾಗಾಗಿ ಈ ಮೂರೂ ದೇಶಗಳ ನಡುವಿನ ಆಳವಾದ ಸೈದ್ಧಾಂತಿಕ ಮತ್ತೆ ಭೌಗೋಳಿಕ ರಾಜಕೀಯ ಸಂಘರ್ಷಗಳು ಯಾವುದೇ ರೀತಿಯ ಅರ್ಥಪೂರ್ಣ ಏಕತೆಯನ್ನ ಅಸಾಧ್ಯವಾಗಿಸುತ್ತವೆ. ಇಸ್ರೇಲ್ ವಿರುದ್ಧ ಒಂದಾಗುವ ಮೊದಲು ಅವರು ತಮ್ಮೊಳಗಿನ ವೈಷಮ್ಯವನ್ನು ಬಗೆಹರಿಸ್ಕೊಳ್ಬೇಕಾಗತ್ತೆ ಇಲ್ಲಿ. ಅದು ಸದ್ಯಕ್ಕೆ ಅಸಾಧ್ಯದ ಮಾತು. ಈ ನಾಯಕತ್ವದ ಸಂಘರ್ಷನೇ ಇಸ್ಲಾಮಿಕ್ ನೇಟೋ ಅನ್ನುವಂಥ ಒಂದು ಕಲ್ಪನೆಯನ್ನ ಅದು ಹುಟ್ಟಾಕೋ ಮೊದಲೇನೆ ಕೊಲ್ಲುವಂಥ ಸಾಧ್ಯತೆ ಇದೆ. ಮೊನ್ನೆ ಶೃಂಗಸಭೆಯಲ್ಲಿ ಯಾವುದೇ ನಿರ್ಣಾಯಕ ನಿರ್ಧಾರಗಳನ್ನ ತೆಗೆದುಕೊಳ್ಳಲಾಗಿಲ್ಲ, ಬಹಳಷ್ಟು ವಿಳಂಬವನ್ನ ಮಾಡಲಾಯಿತು. ಭವಿಷ್ಯದ ನಿರೀಕ್ಷೆಗಳು ಅನಿಶ್ಚಿತತೆ ಮತ್ತೆ ಸಾಂಕೇತಿಕವಾಗಿ ಉಳಿದಿವೆ ಅನ್ನೋದು ನಿಜ. ಶೃಂಗಸಭೆಯ ಫಲಿತಾಂಶಗಳು ಸಾಂಕೇತಿಕವಾಗಿದ್ವು ಅಂತ ಹೇಳಲಾಗ್ತಾ ಇದೆ. ಇಸ್ಲಾಮಿಕ್ ನೇಟೋ ಯೋಜನೆಗಿಂತ ಹೆಚ್ಚಾಗಿ ಪರಿಕಲ್ಪನೆಯಾಗಿಯೇ ಉಳ್ಕೊಂಡಿದೆ. ಇಸ್ಲಾಮಿಕ್ ಜಗತ್ತಿನೊಳಗಿನ ಭೌಗೋಳಿಕ ರಾಜಕೀಯ ಸಂಕೀರ್ಣತೆಗಳು ಮತ್ತೆ ಸ್ಪರ್ಧಾತ್ಮಕ ಹಿತಾಸಕ್ತಿಗಳೇ ಆ ರೀತಿ ಇವೆ. ಅವು ಯಾವುದೇ ಒಂದು ಅರ್ಥಪೂರ್ಣ ಸಾಮೂಹಿಕ ಭದ್ರತಾ ವ್ಯವಸ್ಥೆ ಅಲ್ಪಾವಧಿಯಲ್ಲಿ ಸಾಧ್ಯ ಇಲ್ಲ ಅಂತ ಸೂಚಿಸುತ್ತವೆ. ಖತರ್ ಮೇಲಿನ ದಾಳಿ ಒಂದು ತಾತ್ಕಾಲಿಕ ಏಕತೆ ಕಾರಣ ಆಗಿದ್ರೂ ಕೂಡ ಈ ಆಳವಾದ ವಿಭಜನೆಗಳು ಮತ್ತೆ ನಾಯಕತ್ವದ ಸಂಘರ್ಷಗಳು ಯಾವುದೇ ಒಂದು ಶಾಶ್ವತ ಮೈತ್ರಿಗೆ ಅಡ್ಡಿಯಾಗಿ ನಿಂತ್ಕೊಂಡಿವೆ. ವೀಕ್ಷಕರೇ, ಈ ಕುರಿತು ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ? ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.